ನಮಸ್ತೆ ಎಲ್ಲರಿಗೆ, ಜೈ ಗುರುದೇವ್. ನಮ್ಮ ಜೊತೆ ಇವತ್ತು ಪದ್ಮಾವತಿ ಜಯಪ್ರಕಾಶ್ ಅಂತ ಬೆಂಗಳೂರಿನಿಂದ ಜಾಯ್ನ್ ಆಗಿದ್ದಾರೆ. Kalpatharu ಸಕ್ಸಸ್ ಸ್ಟೋರೀಸ್ ನ ಈ ಹೊಸ ಸಂಚಿಕೆಗೆ ನಿಮ್ಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ನಮಸ್ತೆ ಪದ್ಮಾವತಿ ಅವರೇ, ನಿಮ್ಗೂ ಆದರದ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ ಸರ್, thank you.
So ನಮ್ಮ ಕಮ್ಯುನಿಟಿಯನ್ನ ಜಾಯಿನ್ ಆಗಿ ನೀವು ಎಷ್ಟು ಸಮಯ ಆಯ್ತು ಪದ್ಮಾವತಿ ಅವರೇ, ಮತ್ತೆ ಹೇಗೆ ಜಾಯಿನ್ ಆದ್ರಿ, ಎಲ್ಲಿಂದ ನಿಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು, ಅದ್ರ ಬಗ್ಗೆ ಒಂಚೂರು ಚೂರು ಹೇಳ್ತೀರಾ?
ಹಾಂ ಸರ್, ನಂದು ಕಮ್ಯುನಿಟಿ ಜಾಯ್ನ್ ಆಗಿ ಸೆವೆನ್ ಮಂತ್ಸ್ ಆಯ್ತು ಸರ್. ಜೂನಲ್ಲಿ ಸರ್ ಸ್ಟಾರ್ಟ್ ಜಾಯ್ನ್ ಆಗಿದ್ದು ನಾನು, ಜೂನ್ ಫೈ ಫಿಫ್ತಲ್ಲಿ ಫಸ್ಟ್ ವೀಕಲ್ಲಿ.
Very
ನಂದು ಫೇಸ್ಬುಕ್ಕಿಂದ ಲಿಂಕ್ ಸಿಕ್ಬಿಟ್ಟು ಜಾಯ್ನ್ ಆಗಿದ್ದು ಸರ್ ನಾನು. It's my ಅಂದರೆ ನಾನು ತುಂಬ ಇದು ಲಕ್ಕಿ ಅನ್ಸುತ್ತೆ ಸರ್ ನಿಮ್ಮ ಕಮ್ಯುನಿಟಿಯಲ್ಲಿ ಜಾಯ್ನ್ ಆಗಿದ್ದು. I am very happy today.
nice nice. So ನಿಮ್ಮ ಜೀವನದಲ್ಲಿ ಯಾವ ತರಹದ ಬದಲಾವಣೆಗಳನ್ನು ನೀವು ಅಬ್ಸರ್ವ್ ಮಾಡಿದ್ರಿ, ಯಾವ ತರ ಚೇಂಜಸ್ ಆಗಿದ್ರಿ ನಮ್ಮ ಕಮ್ಯುನಿಟಿಗೆ ಬಂದ ನಂತರ?
ಹಾಂ ಸರ್, ಡೆಫಿನೆಟ್ಲಿ ತುಂಬ ಚೇಂಜಸ್ ಆಗಿದೆ ಸರ್. ಹೇಗೆ ಅಂದರೆ ಸುರಭಿ ಮಾರ್ನಿಂಗ್ ಸೆಷನ್ಸ್ ಅಟೆಂಡ್ ಮಾಡೋದ್ರಿಂದ ಅದು ಅರ್ಲಿ ಗೆಟಪ್ ಅದು ಪ್ರಾಕ್ಟೀಸ್ ಆಗಿದೆ ಸರ್ ನನಗೆ. ಈವನ್ ಹನ್ನೆರಡು ಗಂಟೆಗೆ ಮಲ್ಕೊಂಡ್ರು ಸಹ ನಾನು ಅಲಾರಾಮ್ ಇಲ್ದಿರೇನ ಐದು ಗಂಟೆಗೆ ಎದ್ದೇಳೋ ಥರ ಪ್ರಾಕ್ಟೀಸ್ ಆಗಿದೆ ಸರ್. ಅದೊಂದು ಗ್ರೇಟ್ ಅಚೀವ್ಮೆಂಟ್ ಅಂತ ಹೇಳ್ಬೋದು.
ಹ್ಮ್
ಎಲ್ಲರಿಗೂ ಯೂಶಲಿ ಬೆಳಗ್ಗೆ ಎದ್ದೇಳೋದೇ ತುಂಬಾ ಪ್ರಾಬ್ಲಮ್ ಅಲ್ವಾ ಸರ್? ತುಂಬಾ ಜನಕ್ಕೆ ಅದೇ ಪ್ರಾಬ್ಲಮ್ ಇರುತ್ತೆ.
ಹೌದು ಹೌದು.
ಅದೊಂದು ತುಂಬಾ ಗ್ರೇಟ್ ಚೇಂಜಸ್ ಅಂತ ಹೇಳ್ಬೋದು ಸರ್. ಟ್ವೆಲ್ ಎಷ್ಟು ಲೇಟಾಗಿ ಮಲ್ಕೊಂಡ್ರು ಕರೆಕ್ಟಾಗಿ ಎಚ್ಚರ ಆಗುತ್ತೆ, ಎದ್ದೇಳ್ಬೇಕಷ್ಟೇ ಸರ್. ಆ ಥರ Changes ಆಗಿದೆ.
Very nice.
ಮತ್ತೆ ಏನ್ ಹೇಳ್ಬೇಕಂದ್ರೆ ಎಲ್ಲಾ ತರದಲ್ಲೂ ಒಳಗಡೆಯಿಂದ ತುಂಬಾ ಚೇಂಜಸ್ ಆಗಿದೆ ಸರ್. ತುಂಬಾ ಕಾನ್ಫಿಡೆಂಟ್ ಬಂದಿದೆ, ಧೈರ್ಯ ಬಂದಿದೆ, ನಾಲ್ಕು ಜನ ಹತ್ರ ಮಾತಾಡೋಷ್ಟು ಧೈರ್ಯ ಬಂದಿದೆ, ಹೆಚ್ಚು ಕಾನ್ಫಿಡೆನ್ಸ್.
Hmm very good,
ಏನೇ ಕಷ್ಟ ಎಂತ ಸಿಚುವೇಶನ್ ಇದ್ರು ಫೇಸ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಬಂದಿದೆ sir.
very nice very nice.
ಹಾ sir.
So healing ಅನ್ನ, ರೇಖಿಯನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಹಾ ಸರ್, ರೆಗ್ಯುಲರ್ ಆಗಿ ಮಾಡ್ತಿದ್ದೀನಿ. ಮಾರ್ನಿಂಗ್ ಸೆಷನ್ ಒಂದೊಂದ್ ಹಲೋ ಮಾರ್ನಿಂಗ್ ಸೆಷನ್ ಒಂದ್ಸಲ ಅಟೆಂಡ್ ಮಾಡಿಲ್ಲ ಅಂದ್ರೂ ಬೈ ಚಾನ್ಸ್ ಏನಾದ್ರು ಮಿಸ್ ಆಯ್ತು ಅಂದ್ರೂ ನಾನೇ ಅದು ಫಸ್ಟ್ reiki ಪ್ರಾಕ್ಟೀಸ್, ಪ್ರಾಣಾಯಾಮ, ಯೋಗಾಸನ ಅದೆಲ್ಲ ಸ್ಟಾರ್ಟ್ ಮಾಡ್ಬಿಟ್ಟು ಆಮೇಲೆ ಬೇರೆ ಕೆಲಸ ಸರ್.
Very
ಅದ್ ಮಾಡಿಲ್ಲ ಅಂದ್ರೆ ಬೇರೆ ಕೆಲಸ ಹೋಗೋದಕ್ಕೆ ಇಂಟ್ರೆಸ್ಟ್ ಆಗೋದಿಲ್ಲ ಸರ್. ಈಗ ಆ ತರ ಅಭ್ಯಾಸ ಆಗ್ಬಿಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಟ್ವೆಂಟಿ ಫೋರ್ ಪಾಯಿಂಟ್ಸ್ reiki ಇದು ಎಲ್ಲ ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಯೋಗಾಸನ, ಪ್ರಾಣಾಯಾಮ at least fifteen minutes and ten minutes walking ಅದೆಲ್ಲ ರೆಗ್ಯುಲರ್ ಮಾರ್ನಿಂಗ್ ಸೆಷನ್ ಅದೆಲ್ಲ ಪ್ರಾಕ್ಟೀಸ್ ಆದ್ಮೇಲೆ ಬೇರೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ ಸರ್. ಆ ತರ ಇದಾಗ್ಬಿಟ್ಟಿದೆ ಸರ್, ಈಗ ಅಭ್ಯಾಸ ಆಗ್ಬಿಟ್ಟಿದೆ.
very nice very nice.
ಹಾಂ ಸರ್.
So ಇತ್ತೀಚೆಗೆ ನಾವು ಈ ಹೀಲಥಾನ್ ನ ಒಂದು ಹೊಸ ಸೀರೀಸ್ ಕಂಪ್ಲೀಟ್ ಮಾಡಿದ್ವಿ. ಅದರಲ್ಲಿ ನೀವು ಚಾಂಪಿಯನ್ ಆಗಿ ನೀವು ಆಚೆ ಬಂದಿದ್ದೀರಿ. ಸೊ ಈ ಹೀಲಥಾನ್ ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನಿಮ್ಮ ಜೊತೆಗೆ ಪ್ರಾಕ್ಟೀಸ್ ಮಾಡಿರುವಂತಹ ಇತರ ಟೀಮ್ ಮೆಂಬರ್ಸ್ ಮತ್ತೆ ನಿಮ್ಮ ಪಂಚಾಯತ್ ಗ್ರೂಪ್, ನಿಮ್ಮ ಚಟುವಟಿಕೆಗಳು, ಹೀಲಥಾನ್ ಚಟುವಟಿಕೆಗಳು, ಇದ್ರ ಬಗ್ಗೆ ಏನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾ ಸರ್, ಫಸ್ಟ್ ಅಟೆಂಡ್ ಆಗಿದ್ದೆ ಲಾಸ್ಟ್ ಟೈಮ್. ಅದರಲ್ಲಿ ಒಂದ್ ಎರಡ್ ಮೂರ್ ಆಕ್ಟಿವಿಟೀಸ್ ಮಾಡ್ಲಿಲ್ಲ.
ಹ್ಮ್
ಅದು ಒನ್ ಮಿನಿಟ್ ವಿಡಿಯೋ ಮಾಡೋದು, ಮತ್ತೆ ಇನ್ನೊಂದು ಯಾವ್ದೋ ಒಂದು two one or two activities ಮಾಡಿರ್ಲಿಲ್ಲ, ಸೆಲೆಕ್ಟ್ ಆಗಿರ್ಲಿಲ್ಲ ಲಾಸ್ಟ್ ಟೈಮು. ಅದಕ್ಕೆ ನನ್ಗೆ ಗೊತ್ತಾಯ್ತು ನಾನೇನ್ ಮಿಸ್ಟೇಕ್ ಮಾಡಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಈ ಸಲ ನಾನು ಡೆಫಿನೆಟ್ ಆಗಿ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ ಕಡೆಯಿಂದ ನಾನು ಕರೆಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದು ಮಾಡೋವರ್ಗು ನಾನು ನೈಟ್ ಹನ್ನೆರಡು ಗಂಟೆ ಆದ್ರೂ ನಿದ್ದೆ ಮಾಡ್ತಿಲ್ಲ ಸರ್. ಏನೋ ಅವತ್ತಿಂದ ಟಾಸ್ಕ್ ಏನಿತ್ತು ಅದು ಫುಲ್ ಕಂಪ್ಲೀಟ್ ಮಾಡ್ಬಿಟ್ಟು ಆಮೇಲೆ ನಾನು ನಿದ್ದೆ ಮಾಡ್ತಿದ್ದೆ ಸರ್. ಆತರ ಒಂದು ಏಮ್ ಇಟ್ಕೊಂಡು ಮಾಡ್ದೆ. ನಮ್ಮ ಟೀಮ್ ಲೀಡರ್ ಸುಚಿತ್ರಾ ಮೇಡಮ್ ಅಂತ, ಅವರೂ ಅಷ್ಟೇ ಫಸ್ಟ್ ಅವ್ರ ಹೋಮ್ ವರ್ಕ್ ಎಲ್ಲ ಹಾಕ್ಬಿಟ್ಟು ನೀವು ಮಾಡಿ ಅಂತ ನಮ್ಗೆ ಎಂಕರೇಜ್ ಮಾಡ್ತಿದ್ರು.
ಹಾ
ನನ್ಗೆ ಏನಾದ್ರು ಡೌಟ್ ಬಂದ್ರೆ ನಾನು ಕೇಳ್ತಾ ಇದ್ದೆ ಅವ್ರನ್ನ, ಅವರು ಎಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್
ಮತ್ತೆ ಒನ್ ಮಿ one mini one minute video ಅದು ನಾನು ಯಾವತ್ತೂ ಮಾಡಿರ್ಲಿಲ್ಲ, ನನಗೆ ಗೊತ್ತಿರ್ಲಿಲ್ಲ ಅದು. ನಾನು ಯೂಟ್ಯೂಬ್ ಇಂದಾನೇ ಮಾಡ್ಬೇಕು ಅನ್ಕೊಂಡಿದ್ದೆ. ನಾನು ಯೂಟ್ಯೂಬ್ ಎಲ್ಲ ಏನು ಸ್ಟಾರ್ಟ್ ಮಾಡಿರ್ಲಿಲ್ಲ ಸರ್.
ಹ್ಮ್
ಹಂಗೆ ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು ಅದು ವಿಡಿಯೋ ಇದ್ ಮಾಡ್ಬೇಕಾದ್ರೆ ಎಲ್ಲ. ಹಂಗೆ ಎಲ್ಲ ಟಾಸ್ಕ್ ಕಂಪ್ಲೀಟ್ ಮಾಡೋದು ಸರ್.
ಹ್ಮ್
ತುಂಬಾ ಖುಷಿ ಇತ್ತು ಸರ್. ಪ್ರತಿದಿನನೂ ತುಂಬಾ ಆಕ್ಟಿವ್ ಇಂದ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ತುಂಬಾ ಚೆನ್ನಾಗಿತ್ತು ಸರ್ ಹೀಲಥಾನ್ ಪ್ರಾಕ್ಟೀಸ್. ನಮ್ಮ ನಮ್ ಗ್ರೂಪ್ ಅಲ್ಲಿ ಹೇಳ್ಬೇಕಂದ್ರೆ ಇಬ್ರೇ ಸರ್ ಆಕ್ಟಿವ್ ಆಗಿದ್ರು, ನಾನು ಮತ್ತೆ ಸುಚಿತ್ರಾ ಮೇಡಮ್. ಕೆಲವರು ಇದ್ರು ಒಂದೊಂದು ಆಕ್ಟಿವಿಟೀಸ್ ಮಾಡ್ತಿದ್ರು, ಒಂದೊಂದು ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಹೆಂಗೋ ನಾನು ಕಂಪ್ಲೀಟ್ ಮಾಡ್ದೆ.
ಹಾ
ಇವತ್ತಿನ ದಿವಸ ಇಲ್ಲಿ ಕೂತಿದ್ದೀನಿ ಅಂದ್ರೆ ತುಂಬಾ ಖುಷಿ ಆಗುತ್ತೆ sir. Thank you sir.
very nice, very nice. Yeah, so complete ಮಾಡಿದ್ದಕ್ಕೆ ನೀವು ಚಾಂಪಿಯನ್ ಆಗಿದ್ದೀರಿ. ಸೊ ವಿಡಿಯೋವನ್ನ ನೋಡ್ತಾ ಇರುವಂತಹ ವೀಕ್ಷಕರಲ್ಲಿ ಕೂಡ ನೀವು ಈ ಹೀಲಥಾನ್ ಆಕ್ಟಿವಿಟಿನಲ್ಲಿ ಭಾಗವಹಿಸಬೇಕು ಅಂತಾದ್ರೆ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ನಮ್ಮ ಚಾಂಪಿಯನ್ಸ್ ಗ್ರೂಪ್ ಅನ್ನ ಜಾಯ್ನ್ ಆಗ್ಬೋದು, ಸಿಲ್ವರ್ ಗ್ರೂಪ್ ಅನ್ನ ಜಾಯ್ನ್ ಆಗ್ಬೋದು. ಆ ಪದ್ಮಾವತಿ ಅವರೇ, ನೀವು ಇತರ ವೀಕ್ಷಕರು ನಮ್ಮ ಈ ವಿಡಿಯೋವನ್ನ ನೋಡ್ತಾ ಇರುವಂತವ್ರು ಅವರಿಗೆ ಏನಾದ್ರೂ ಸಂದೇಶ ಕೊಡ್ಲಿಕ್ಕೆ ಬಯಸ್ತಿದ್ರೆ ಈಗ ಅದ್ರ ಬಗ್ಗೆ ನೀವು ಹೇಳ್ಬೋದು. ಆ ಯಾವ ತರ ನಿಮ್ಮ ಜರ್ನಿ ನಿಮ್ಗೆ ಹೇಗೆ ಅನುಕೂಲ ಆಯ್ತು, ಬೇರೆಯವರಿಗೆ ಯಾವ ತರ ಅನುಕೂಲ ಆಗಬಹುದು ಅನ್ನೋದ್ರ ಬಗ್ಗೆ ಆ ಒಂದೆರಡು ಮಾತು.
Okay ಸರ್, ಅದ್ ಎರಡು ಮಾತಲ್ಲಿ ಹೇಳಕ್ ಆಗಲ್ಲ ಸರ್, ಖಂಡಿತ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ಎಲ್ಲ ಗುಡ್ ಎಕ್ಸ್ಪೀರಿಯನ್ಸ್.
<laughs>
ಯಾವ್ದು ನನ್ಗೆ ಈ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಯಾವ್ದಿಲ್ಲ ಸರ್, ಅಲ್ಲಿ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೇಕು. ನನ್ ಜರ್ನಿನಲ್ಲಿ ನೀವು ಸಿಕ್ಕಿರೋದು, ನಿಮ್ಮಂತ ಗುರುಗಳು ಸಿಕ್ಕಿರೋದು, ಮತ್ತೆ ಈ ತರ ಒಂದು Kalpatharu ಟೀಮ್ ಸಿಕ್ಕಿರೋದು ನಂದೇನೋ ಪೂರ್ವ ಜನ್ಮ ಪುಣ್ಯ ಇತ್ತು, ಅದಕ್ಕೆ ಕನೆಕ್ಟ್ ಆಗಿದ್ದೀವಿ ಅನ್ಸುತ್ತೆ.
ಹ್ಮ್
ಆ ಅದ್ ಹೇಳ್ತಾರಲ್ಲ ಸರ್, ಹಿಂದಿನ ಜನ್ಮದ ಪುಣ್ಯ ಇದ್ರೆ ಈ ಜನ್ಮದಲ್ಲಿ ಏನೋ ಸಿಗುತ್ತೆ ಫಲ ಅಂತ. ಆತರ ಏನೋ ನೀವು ಮತ್ತೆ ನೀವು ನಮ್ಮ ಗುರುಗಳಾಗಿ ಸಿಕ್ಕಿದ್ದೀರಾ. ನಿಮ್ದ Kalpatharu ಟೀಮ್ ಕೂಡ ಅಷ್ಟೇ. ನಿಮ್ಮ ಡೈಲಿ ಮಾರ್ನಿಂಗ್ ಸೆಷನ್ ಸುರಭಿನಲ್ಲಿ ನಡೆಯೋ ಸುರಭಿ ಮಾರ್ನಿಂಗ್ ಸೆಷನ್ಸ್ ಇರುತ್ತಲ್ಲ ಸರ್, ಅದರಲ್ಲಿ ನಡೆಯೋ ಆಕ್ಟಿವಿಟೀಸ್ ಫಸ್ಟ್ ನಾವು ಮಾರ್ನಿಂಗ್ ಅಟೆಂಡ್ ಆಗಿಲ್ಲ ಅಂದ್ರೆ ಅವತ್ತು ಡೇ ಫುಲ್ಲು ನನ್ಗೆ ಆಕ್ಟಿವ್ನೆಸ್ ಇರೋದಿಲ್ಲ ಸರ್.
ಕರೆಕ್ಟ್.
ಅದು ಅಟೆಂಡ್ ಆದ್ಮೇಲೆ twenty four reiki parts, reiki practice ಮತ್ತೆ ವಾಟರ್ ಚಾರ್ಜಿಂಗ್, ಗೋಲ್ಡ್ ರೈಟಿಂಗ್ ಆಗ್ಲಿ ಏನೇನ್ ಎಕ್ಸರ್ಸೈಸ್ ಇದೆಯೋ ಎಲ್ಲ ಮಾಡಿದ್ರೆ ಅವತ್ತು ಡೇ ಫುಲ್ ಆಕ್ಟಿವ್ ಆಗಿರ್ತೀನಿ ಸರ್ ನಾನು. ಅದು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ವಾಟರ್ ಚಾರ್ಜಿಂಗ್ ಇಂದ ತುಂಬಾ ಬೆನಿಫಿಟ್ ಆಗಿದೆ. ಮತ್ತೆ ಗೋಲ್ಡ್ ರೈಟಿಂಗ್ ಇದು ವಿಜುವಲೈಸೇಷನ್ ಇಂದ ನನ್ ಮಗಳ್ದೆಲ್ಲ ಸಕ್ಸಸ್ ಎಲ್ಲ ಆಗಿದೆ, ಎರಡ್ ಮೂರ್ ಸಕ್ಸಸ್ ಆಗಿದೆ.
ಹ್ಮ್
ಅದೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಇದು master mind session ಅಲ್ಲೆಲ್ಲ.
yes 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 weight lifter ಆಗಿದ್ದಾರೆ ಅನ್ಸುತ್ತಲ್ಲ?
ಮತ್ತೆ ನೀವು ಹೌದು sir, W P C competition national level ಅಲ್ಲಿ ಸಿಲ್ವರ್ ಮೆಡಲ್ ಬಂತು, ಸ್ಟೇಟ್ ಲೆವೆಲ್ ಅಲ್ಲಿ ಗೋಲ್ಡ್ ಮೆಡಲ್ ಬಂತು ಅವಳಿಗೆ. ಮತ್ತೆ ಮತ್ತೆ ಬಿ ಎಸ್ ಸಿ ಆದ್ಮೇಲೆ ಅವಳು ಜಾಬ್ಗೆ ಟ್ರೈನಿಂಗ್ ಹೋಗ್ಬೇಕು ಅಂತ ಟ್ರೈ ಮಾಡ್ತಿದ್ಲು.
Very nice, very nice, very beautiful.
ಆಗೆಲ್ಲ ಗೋಲ್ಡ್ ರೈಟಿಂಗ್ ಎಲ್ಲ ಮಾಡ್ಕೊಂಡು ಒಳ್ಳೆ ಕಂಪನಿಲಿ ಹೆಚ್ ಆರ್ ಅಲ್ಲಿ ಸೆಲೆಕ್ಟ್ ಆದ್ಲು.
Hmm
ಈಗ ಜಾಬ್ಗೂ ಹೋಗ್ತಾ ಇದ್ದಾಳೆ.
very excellent, excellent.
ಹಾಗೆ next M B ಎಗೆ ಹೋಗ್ಬೇಕು ಅಂತ ಇದೆ. ಅದು ಕೂಡ ಹಂಗೆ ವಿಜುವಲೈಸೇಷನ್, ಗೋಲ್ಡ್ ರೈಟಿಂಗ್ ಎಲ್ಲ ಮಾಡ್ಕೊಂಡು ಡೈಲಿ ಅಫರ್ಮೇಶನ್ಸ್, ಪಾಸಿಟಿವ್ ಅಫರ್ಮೇಶನ್ಸ್ ಅದೆಲ್ಲ ಓದ್ಕೋತಾ ಇರ್ತೀನಿ ಡೈಲಿ. ಅದೆಲ್ಲ ನನ್ಗೆ ಏನೇನ್ ಬೇಕು ವಿಷಯ ಅದೆಲ್ಲ ಬರ್ಕೊಂಡು ಡೈಲಿ ಓದ್ಕೋತಾ ಇರ್ತೀನಿ. ಆ ತರದ್ದೆಲ್ಲ ಇದೆ. ಆ ಏನ್ ಏನ್ ಹೇಳ್ಬೇಕು ಸರ್, ಎಲ್ಲಾ ಟೆಕ್ನಿಕ್ಸ್ ಟೆಕ್ನಿಕ್ಸ್ ರೇಕಿನಲ್ಲಿ ಮಿರಾಕಲ್, reiki ಮಿರಾಕಲ್ ಚಾಲೆಂಜ್ ಇರ್ಬೋದು.
ಚಾಲೆಂಜ್ ಅಲ್ಲಿ ಹ್ಮ್
ಹಾ ಸರ್. ಮತ್ತೆ ಸೇವರ್ಸ್ ಪ್ರಾಕ್ಟೀಸ್ ಅಂತಿದೆಯಲ್ಲ, ಅದಂತೂ ಎಕ್ಸಲೆಂಟ್ ಪ್ರಾಕ್ಟೀಸ್.
ಹ್ಮ್ ಹ್ಮ್
ಅದು ಡೈಲಿ ಮಾಡ್ದೆ ಅಂದ್ರೆ ಮನುಷ್ಯ ಖಂಡಿತ ಅವನು ಅವನಾಗಿರೋದಿಲ್ಲ, ಡೆಫಿನೆಟ್ಲಿ ಅವ್ನು ಚೇಂಜ್ ಆಗೇ ಆಗ್ತಾನೆ ಸರ್ ಅದು ಪ್ರಾಕ್ಟೀಸ್ ಮಾಡೋದ್ರಿಂದ. ಅದು ಯಾಕಂದ್ರೆ ನಮ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ನಾವು ಡೈಲಿ ಪ್ರಾಕ್ಟೀಸ್ ಮಾಡಿ ಮಾಡಿ ಸಬ್ ರಿಜಿಸ್ಟರ್ ಆಗ್ಬಿಟ್ಟು he can definitely change and he can achieve whatever he want.
correct.
ಅದು ಅಷ್ಟು ಮಾತ್ರ ಕಾನ್ಫಿಡೆಂಟ್ ಬಂದಿದೆ ಸರ್ ನನ್ಗೆ. ಸೇವರ್ಸ್ Practice ಇರ್ಬೋದು, ಮತ್ತೆ ಹ್ಮ್ ತುಂಬಾ ಇದೆ sir.
Very nice.
Burning bowl technique
Yes yes.
sir, ತುಂಬಾ ಅನ್ಲಿಮಿಟೆಡ್ ಇದೆ. ಎಷ್ಟೊಂದು ಟೆಕ್ನಿಕ್ಸ್ ಹೇಳ್ಕೊಂಡಿದ್ರ ನಿಮ್ಮಷ್ಟು knowledge we can't imagine sir.
<laughs>
ಅಷ್ಟು ನಾಲೆಜ್ ನಮ್ಗೆ ಹೇಳ್ಕೊಟ್ಟಿದ್ರ, ನಾವು ಕೊಡೋ ಅಮೌಂಟ್ ಏನಿಲ್ಲ ಸರ್. ನನ್ನ ಮತ್ತೆ ನೀವು ಲೈಫ್ ಟೈಮ್ ಇದು ಆಕ್ಸೆಸ್ ಇದೆ ಅಂತ ಹೇಳ್ತೀರಾ ಇದಕ್ಕೆಲ್ಲ ಸ್ಕೂಲ್ಗೆಲ್ಲ, ಅದು ತುಂಬಾನೇ ಬೆನಿಫಿಟ್ ಆಗುತ್ತೆ ನಮ್ಗೆ.
ಹೌದು.
ಏನೇ ಇದು ಡೌಟ್ ಇದ್ರು ಮತ್ತೆ ನೀವು ಆನ್ಲೈನ್ ಸೆಷನ್ಸ್ ಎಲ್ಲ ಆಗಾಗ ನಡೆಸ್ತಾನೆ ಇರ್ತೀರಾ, ಅದರಿಂದ ಕೂಡ ತುಂಬಾ ಬೆನಿಫಿಟ್ ಆಗುತ್ತೆ. ತುಂಬಾ ಇದೆ ಸರ್ ಹೇಳಕ್ಕೆ, ಹೇಳಕ್ ಆಗ್ತಿಲ್ಲ sir.
<laughs> Very nice, very nice. Thank you so much Padmavathi.
ಹೌದು sir. ಮತ್ತೆ ಮತ್ತೆ ಇದು ಸರ್ ಸಕ್ಸಸ್ ಸ್ಟೋರೀಸ್ ಎಲ್ಲ ನೋಡಿದೆ ನಾನು.
Yes yes ಹೇಳಿ.
ಫಸ್ಟ್ ಸ್ಟಾರ್ಟಿಂಗ್ ಜಾಯಿನ್ ಆಗ್ಬೇಕಾದ್ರೆ ಸ್ಟಿಲ್ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲಾರ್ದು ಸಕ್ಸಸ್ ಸ್ಟೋರೀಸ್ ಎಲ್ಲ ನೋಡ್ತಿದ್ದೆ.
ಹಾ
ಅರ್ಚನಾ ಮೇಡಮ್ ಇರ್ಬೋದು, Anjali madam, Vijayalakshmi madam, Manjula madam, ಹಿಂಗೆ ತುಂಬಾ ಜನ ಇದಾರ ಸರ್.
ಹಾ
ಅವ್ರದೆಲ್ಲ ನೋಡ್ಬಿಟ್ಟು ನನ್ಗೆ ನಾನ್ ಯಾವಾಗ ಈ ತರ ಆಗೋದು, ನಿಜವಾಗ್ಲೂ ನಾನು ಆಗ್ತೀನ, ನನ್ ಕೈಲೂ ಅಷ್ಟಿದ್ಯಾ ಕೆಪಾಸಿಟಿ, ನೋಡಿ ಇವರೆಲ್ಲ ಎಷ್ಟೆಲ್ಲ ಅಚೀವ್ ಮಾಡಿದ್ದಾರೆ ಅಂತೆಲ್ಲ ಅಂತ ನನಗ್ ನಾನೇ ಅನ್ಕೋತಿದ್ದೆ.
correct. <laughs>
ಇವತ್ತು ನಾನು ನನ್ಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂದ್ರೆ I am grateful to you sir. I am so thankful to you.
Very nice, very nice. So ಇದು ನಿಮ್ಮ ಪರಿಶ್ರಮ ಮತ್ತು ನಿಮ್ಮ ಶ್ರದ್ಧೆಯಿಂದ ನೀವು ಮಾಡಿದಂತಹ ಎಲ್ಲ ಕೆಲಸಗಳ, ಆಕ್ಟಿವಿಟೀಸ್ಗಳ ಪ್ರತಿಫಲ ಅಷ್ಟೇ. ಸೊ ನೀವು ಈ ಒಂದು ಸ್ಟೇಜ್ ಅನ್ನ ದಾಟಿ ನೆಕ್ಸ್ಟ್ ಸ್ಟೇಜ್ಗೆ ರೆಡಿ ಆಗಿದ್ದೀರಿ.
ಹಾಂ ಸರ್.
ಸೊ ನಿಮ್ಮ ಮುಂದಿನ ಈ ಜರ್ನಿ ಇನ್ನ ಸಾಕಷ್ಟು ಜನರಿಗೆ ಅನುಕೂಲ ಆಗುತ್ತೆ. ನೂರಾರು ಸಾವಿರಾರು ಜನ ನಿಮ್ಮಿಂದ ದಾರಿದೀಪ ಆಗೋ ತರ, ನೀವು ಅವರಿಗೆ ದಾರಿದೀಪ ಆಗೋ ತರ ಈ ಜರ್ನಿ ಕಂಟಿನ್ಯೂ ಆಗ್ಲಿ ಅಂತ ನಾನು ನಿಮ್ಗೆ ಹಾರೈಸ್ತೇನೆ. ನಿಮ್ಮ ಈ Healing ಮತ್ತೆ ಸೆಲ್ಫ್ ಡಿಸ್ಕವರಿ ಪ್ರಾಸೆಸ್ ಅಂತ ನಾನು ಹೇಳ್ತೀನಿ. ಸೊ ಈ ಡಿಸ್ಕವರಿ ಪ್ರಾಸೆಸ್ ಅಲ್ಲಿ ನಿಮ್ಗೆ ಯಶಸ್ಸು ಸಿಗ್ಲಿ, ಜೀವನದಲ್ಲಿ ನಿಮ್ಮ ಎಲ್ಲ ಆಶೋತ್ತರಗಳು ಕೂಡ ಈಡೇರ್ಲಿ ಅಂತ ನಾನು ಹೃದಯಪೂರ್ವಕವಾಗಿ ಆಶಿಸ್ತೇನೆ. Thank you so much Padmavathi.
ಹ್ಮ್ ತುಂಬಾ ಧನ್ಯವಾದಗಳು ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್, thank you. ಮತ್ತೆ ಇನ್ನೊಂದೇ ಒಂದು ಮಾತಿದೆ, ಹೇಳ್ಬೋದಾ sir?
Yes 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 please.
ಹಾ ಸರ್, ಇವಾಗ ಮಾಡರ್ನ್ ಸೊಸೈಟಿಗೆ ನೀವು ಮಾಡ್ತಾ ಇರೋ ಸೇವೆ ಸೊಸೈಟಿಗೆ ತುಂಬಾ ಇದು ಸರ್ ಶ್ಲಾಘನೀಯವಾಗಿದೆ. ಯಾಕಂದ್ರೆ ಎಲ್ಲಾರು ಈಗ ಇದು ಯೂತ್ಸ್ ಆಗ್ಲಿ, ದೊಡ್ಡವರಾಗ್ಲಿ, ವಯಸ್ಸಾಗಿರೋರಾಗ್ಲಿ, ಯಂಗರ್ ಜನರೇಷನ್ ಆಗ್ಲಿ, ಚಿಕ್ಕ ಮಕ್ಳಾಗಿರಲಿ, ಐದ್ ವರ್ಷದಿಂದ ಹಿಡ್ದು ಎಲ್ಲಾರು ಈಗ ಡಿಪ್ರೆಷನ್ ಅಂಡ್ ಸ್ಟೇಟ್ ಅಲ್ಲಿ ಇದಾರೆ ಸರ್. ಈಗ ನೋಡ್ತಾ ಇದ್ರೆ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಚಿಕ್ಕ ಮಕ್ಳಿಂದ ಮೊಬೈಲ್ ಅಡಿಕ್ಟ್ ಆಗ್ಬಿಟ್ಟು ದೊಡ್ಡವ್ರ ಮಾತು ಕೇಳೋದಿಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಏನೇನೋ ಕಾಯಿಲೆಗಳು, ನೂರಾರು ಕಾಯಿಲೆಗಳಿದೆ ಸರ್. ಈಗ ಈಗ ಯೂತ್ಸ್ಗೆ ಇದು ತುಂಬಾ ಅವಶ್ಯಕತೆ ಇದೆ ಸರ್ reiki ನೀವು ಮಾಡ್ತಾ ಇರೋದು.
ಹೌದು,
ಇದೇ ತರ ನೀವು ಬೇರೆಯವ್ರಿಗೂ ಕೂಡ ಸಹ ಟ್ರೈನಿಂಗ್ ಕೊಡ್ತಿದ್ದೀರಲ್ಲ, it is really wonderful and very proud of you sir.
correct,
Really you are doing a great job and you are encouraging others also to do the reiki.
very thank you.
ಕಲ್ತ್ಬಿಟ್ಟು ನೀವೇ ಹೇಳ್ತಿದ್ರಲ್ಲ, ಯಾವಾಗ್ಲೂ ಹೇಳ್ತಿರ್ತೀರ ನಿಮ್ಮಿಂದ ಸಾವಿರಾರು ಜನಕ್ಕೆ ಆಗ್ಲಿ, ನೀವು ಕಲ್ತ್ಕೊಳ್ಳಿ, ನೀವು ನನ್ನಂತರ ಆಗ್ಲಿ ಅಂತ ಆಶಿಸ್ತಿರಲ್ಲ ಸರ್, ಅದಕ್ಕಿಂತ ಹೆಚ್ಚಿನ ಏನಿಲ್ಲ ಸರ್.
Correct correct correct
ಬೇರೆ classes ಎಲ್ಲ ಅವ್ರು ಕೊಡ್ತಾರೆ, ಟ್ರೈನಿಂಗ್ ಇಲ್ಲ ಅಂತ ಹೇಳಲ್ಲ, ಕೊಟ್ಬಿಟ್ಟು ನೀ ನಾವೇ ಪ್ರಾಕ್ಟೀಸ್ ಮಾಡ್ಕೋಬೇಕು. ಒಂದ್ ಸ್ವಲ್ಪ ದಿನ ಇರ್ತವೆ ಸರ್, ಒಂದ್ ಒಂದ್ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡ್ತಾರೆ, ನಾವೇ ಎಲ್ಲ ಕಲ್ತ್ಕೋಬೇಕಾಗಿದೆ. ಆದ್ರೆ ನೀವು ನಮ್ಮನ್ ಬಿಡೋದಿಲ್ಲ, ಅಂದ್ರೆ ನಾವು ಉದ್ಧಾರ ಆಗ್ಲಿ ಅಂತ ನೀವು ನಮ್ಗೆ ಅಷ್ಟು ಎಂಕರೇಜ್ ಕೊಡ್ತಿರಲ್ಲ ಅದು ಸರ್ ನಾನು.
correct
ಹಾ ಸರ್, ತುಂಬಾ ನಾನು ತುಂಬಾ ಖುಷಿ ಆಗುತ್ತೆ ಸರ್ ನಿಮ್ ಕಮ್ಯುನಿಟಿಯಲ್ಲಿ ಇರೋದಕ್ಕೆ.
yes,
ಆ ಹೀಗೆ ಈ reiki ಎಲ್ಲಾರು ಕಲ್ತ್ರೆ ಎಲ್ಲಾರ್ಗು ಮನಃಶಾಂತಿ ಸಿಗುತ್ತೆ. ಡ್ರಗ್ಲೆಸ್ ಥೆರಪಿ, ಮೆಡಿಸಿನ್ಸ್ ಎಲ್ಲ ಅವಾಯ್ಡ್ ಮಾಡ್ಬೋದು. ಬೇರೆಯವ್ರಿಗೂ ಮಾ ಶಕ್ತಿ ಇದ್ರೆ ಮಾಡ್ಬೋದು. ಅಟ್ಲೀಸ್ಟ್ ನಮ್ ಫ್ಯಾಮಿಲಿ ನಾವು ಉಳಿಸ್ಕೊಂಡು, ನಮ್ ಹಸ್ಬೆಂಡು, ನಮ್ ಮಕ್ಳು ಅವ್ರಿಗೆಲ್ಲ ಒಳ್ಳೆ ರೀತಿಯಿಂದ Healing ಕೊಟ್ರು ನಾವು ಎಷ್ಟೋ ದುಡ್ಡು ಉಳಿಸ್ಬೋದು, ಎಲ್ಲರಿಗೂ ಮನಃಶಾಂತಿ ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ಸೊ ಎಲ್ಲರೂ ದಯವಿಟ್ಟು ಈ ಕಮ್ಯುನಿಟಿಗೆ ಸೇರಿ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ sir. I am very confident about this community and about you also sir. I am very thankful and grateful to you.
excellent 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 excellent.
Thank you sir.
Thank you so much Padmavathi ಅವರೇ.
Thank you sir.
So ವೀಕ್ಷಕರು ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ನಿಮ್ಗೆ ಇದೇ ತರಹ ನಿಮ್ಮ ಜರ್ನಿಯನ್ನ ಸಕ್ಸಸ್ ಕಡೆಗೆ ನಡೆಸ್ಕೊಂಡು ಹೋಗ್ಬೇಕು ಅಂತಾದ್ರೆ, ನಮ್ಮ ಕಮ್ಯುನಿಟಿಯನ್ನ ಜಾಯಿನ್ ಆಗ್ಬೇಕು ಅಂತಾದ್ರೆ ಕೆಳಗಡೆ ಕೊಟ್ಟಿರುವಂತಹ ಲಿಂಕ್ ಅನ್ನ ಜಾಯಿನ್ ಆಗಿ ಕ್ಲಿಕ್ ಮಾಡ್ಕೊಂಡು ನಮ್ಮ ಕಮ್ಯುನಿಟಿಯನ್ನ, ಚಾಂಪಿಯನ್ಸ್ ಗ್ರೂಪ್ ಅನ್ನ, ಹಾಗೇನೆ ಲೆಜೆಂಡ್ಸ್ ಗ್ರೂಪ್ ಅನ್ನ, ಅಂದ್ರೆ ಇನ್ನೊಬ್ಬರಿಗೆ ಕೂಡ ನೀವು ರೇಖೆಯನ್ನ ಹೇಳಿಕೊಡುವಂತಹ ಟ್ರೈನಿಂಗ್ ಅನ್ನ ಕೂಡ ನಾವು ಲೆಜೆಂಡ್ಸ್ ಗ್ರೂಪ್ ನಲ್ಲಿ ನಮ್ಮ ಡೈಮಂಡ್ ಸರ್ಟಿಫಿಕೇಶನ್ ನಲ್ಲಿ ಹೇಳ್ಕೊಡ್ತೇವೆ. ಅದನ್ನ ಕೂಡ ನೀವು ಡೈರೆಕ್ಟ್ ಆಗಿ ಕೂಡ ಜಾಯಿನ್ ಆಗ್ಬೋದು. ನಿಮ್ಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ಸೊ ಮತ್ತೊಮ್ಮೆ ಪದ್ಮಾವತಿ ಅವರಿಗೆ thank you so much. ಮತ್ತೆ ಮುಂದಿನ ಹಂತದಲ್ಲಿ ಮತ್ತೊಂದು ಬಾರಿ ನಿಮ್ಮನ್ನ ಭೇಟಿಯಾಗುವಂತಹ ಅವಕಾಶಕ್ಕೋಸ್ಕರ ನಾನು ಕಾಯ್ತಾ ಇರ್ತೇನೆ.
Thank you sir.
ನಮಸ್ತೆ.
Thank you sir. ನಾನು ಅಷ್ಟೇ ಸರ್.